ಡಿವೈಎಸ್ಪಿ ಎಂಕೆ ಗಣಪತಿ ಸಾವಿನ ಸಂಬಂಧ ಸಿಐಡಿ ನೀಡಿರುವಂತಹ ವರದಿ ಬೋಗಸ್, ಸಿಐಡಿ ತನಿಖೆಯನ್ನೇ ಮಾಡಿಲ್ಲ, ಸಾಕ್ಷ್ಯಾಧಾರಗಳನ್ನ ನಾಶ ಮಾಡಿದೆ ಅಂತ ಗಣಪತಿ ಅವರ ಸಹೋದರ ಮಾಚಯ್ಯ ಆರೋಪಿಸಿದ್ದಾರೆ. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ರಂಗಸಮುದ್ರದಲ್ಲಿ ಮಾತನಾಡಿದ ಅವರು, ಸಿಐಡಿ ಸಚಿವರು ಅಧಿಕಾರಿಗಳನ್ನ ನಿರಪರಾಧಿಗಳು ಅಂತ ತೋರಿಸಿದೆ, ಹೀಗಾಗಿ ನ್ಯಾಯ ಕೊಡಿಸಿ ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ಕೋರ್ಟ್ ನೋಟಿಸ್ ನೀಡಿದ್ದಕ್ಕೆ ಸಂತಸವಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಈ ಬಗ್ಗೆ ಎಂಕೆ ಗಣಪತಿ ಅವರ ಸಹೋದರ ಮಾಚಯ್ಯ ಅವರ ಜೊತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ನಡೆಸಿರುವಂತಹ ಮಾತುಕತೆ ವಿವರ ಇಲ್ಲಿದೆ ನೋಡಿ.
ಪೊಲೀಸ್ ಇಲಾಖೆಯ ಇಬ್ಬರು ಹಿರಿಯ ಅಧಿಕಾರಿಗಳು ಹಾಗೂ ಅಂದಿನ ಗೃಹ ಸಚಿವರಿಂದ ತಮಗೆ ಮಾನಸಿಕ ಕಿರುಕುಳ ಆಗ್ತಿದೆ ಅಂತಕ್ಕಂಥ ಆರೋಪವನ್ನು ಮಾಡಿ ಆತ್ಮಹತ್ಯೆಗೆ ಶರಣಾದಂಥ MK ಗಣಪತಿಯವರ ಸಾವು ಘಟಿಸಿ ಈಗ 6 ತಿಂಗಳು ಕಳೆದೋಗಿದೆ. ಸಿಐಡಿ ತನಿಖೆ ಕೂಡ ಆಗಿದೆ. ಸಿಐಡಿ ಬಿ ವರದಿಯನ್ನು ಸಲ್ಲಿಸಿ ಕೂಡ ಮುಗಿದಿದೆ. ಆದರೆ ತಮ್ಮ ಮಗನ ಸಾವಿಗೆ ನ್ಯಾಯ ಬೇಕು ಅಂತಕ್ಕಂಥ ಆ ಪೋಷಕರ ಹೋರಾಟ ಇನ್ನೂ ನಿಂತಿಲ್ಲ. ಹೈಕೋರ್ಟ್ ನಂತರ ಈಗ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಕ್ಕಾಗಿ ಮೊರೆಯಿಟ್ಟಿರ್ತಕ್ಕಂಥ ಅವರ ಪೋಷಕರು ತಮ್ಮ ಮಗನ ಸಾವಿನ ತನಿಖೆಯನ್ನೇ ಸಿಬಿಐ ಮಾಡಬೇಕು, ಆ ಮೂಲಕವಾಗಿ ಅವರು ಮಾಡಿರ್ತಕ್ಕಂಥ ಆರೋಪಗಳ ಸತ್ಯಾಸತ್ಯತೆಯನ್ನು ತನಿಖೆ ಮಾಡಬೇಕು ಅಂತಕ್ಕಂಥ ಒಂದು ಮೊರೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ಇಟ್ಟಿದ್ದಾರೆ. ಆ ಒಂದು ಪ್ರಕರಣ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಸ್ವೀಕೃತ ಆಗಿ ಈಗ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಕೂಡ ಸಲ್ಲಿಕೆಯಾಗಿದೆ. ಬನ್ನಿ, ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ MK ಗಣಪತಿಯವರ ತಂದೆ ಕುಶಾಲಪ್ಪ ಹಾಗೂ ಅವರ ಸಹೋದರ ಆಗಿರ್ತಕ್ಕಂಥ ಮಾಚೆಯವರು ನಮ್ಮೊಟ್ಟಿಗಿದ್ದಾರೆ. ಸರ್ ಹೇಳಿ ಸರ್, ಈಗ ಗಣಪತಿಯವರ ಆತ್ಮಹತ್ಯೆ ಬಳಿಕ ಸಾಕಷ್ಟು ಬೆಳವಣಿಗೆಗಳಾಯಿತು. ಈಗ ನೀವು ಯಾಕಾಗಿ ಈಗ ಇಷ್ಟೆಲ್ಲ ತನಿಖೆಗಳು ನಡೆದಿರೂ ಕೂಡ ತಮಗೆ ನ್ಯಾಯ ಸಿಕ್ಕಿದೆ ಅಂತಕ್ಕಂಥ ವಿಶ್ವಾಸ ಇದೆಯಾ ಅಥವಾ ಇಲ್ವಾ? ಈಗ ಸುಪ್ರೀಂ ಕೋರ್ಟ್ನಲ್ಲಿ ಯಾಕಾಗಿ ನೀವು ಈಗ ದಾವೆಯನ್ನು ಹೂಡಿದ್ರೆ ಮತ್ತೆ ಏನು ನ್ಯಾಯನ ಬಯಸ್ತಾ ಇದ್ದೀರಾ?
ಅದ್ಯಾವತ್ತು CID enquiry ಮಾಡಿದ್ರು, ಮಾಡಿ ನನಗೆ ಅದು ಅವರ ಎನ್ಕ್ವೈರಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಲಿಲ್ಲ, ಆಗಲಿ ಆಗಲಿಲ್ಲ. ನಾನು ನನಗೆ ಗೊತ್ತಿರೋ ಮಟ್ಟಿಗೆ ಸುಮಾರೆಲ್ಲ ಹೇಳಿದ್ದೀನಿ ಅವರಿಗೆ. ನಾನು ಹೇಳಿದಂಥ ವಿಚಾರಗಳನ್ನ ಅವ್ರು ಏನು ಅವರ ಸ್ಟೇಟ್ಮೆಂಟಲ್ಲಿ ದಾಖಲೆ ಮಾಡಲಿಲ್ಲ. ನಾನು ಅದನ್ನು ಪೇಪರಲ್ಲಿ ನೋಡಿದೆ. ಹಾಗೆ CID ಅವರು ನಮ್ಮ ಸರ್ಕಾರದ ಫೇವರ್ ತಾನೇ ಇರೋದು, ಅದಕ್ಕಾಗಿ ಅವರು ಏನು ಬೇಕೋ ಹಾಗೆ ಮಾಡ್ಕೊಂಡಿದ್ದಾರೆ. ಹಾಗೆ ಅದನ್ನು ಬಿ ರಿಪೋರ್ಟ್ ಮಾಡಿದ್ದಾರೆ ಅದನ್ನು. ಹಾಗೆ ನಮಗೆ ತೃಪ್ತಿ ಆಗಲಿಲ್ಲ. ನಾವು ಅದಕ್ಕಾಗಿ ಹೈಕೋರ್ಟಿಗೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದ್ದೀವಿ, ಈಗ ಹೋಗಿದ್ದೀವಿ.
ಸರ್, ಈಗ ಸುಪ್ರೀಂ ಕೋರ್ಟ್ನಲ್ಲಿ ಈಗ ನೀವು ಏನನ್ನ ಯಾವ ರೀತಿಯಾಗಿ ನ್ಯಾಯ ಬೇಕು ಅಂತ ನೀವು ಕೇಳ್ತಾ ಇದ್ದೀರಾ? ಮತ್ತೆ ಈಗ ಈಗಾಗಲೇ ಕೂಡ ಸಿಐಡಿ ತನಿಖೆ ಆಗಿತ್ತು, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ನಾನು CID ತನಿಖೆ ಮಾಡುವಾಗಲೇ ನಾನು ಹೇಳಿದೆ, ಅದು CBI ವಹಿಸಲೇಬೇಕು ಅಂತ ಹೇಳಿದೆ. ಆದರೆ ಅವರು ಒಪ್ಕೊಂಡಿಲ್ಲ. ಅವರು ನಾವು ಮಾಡೋದು ಆಗೋದಿಲ್ಲ ಅಂತ ಹೇಳಿದ್ರು. ನಮಗೆ ತೃಪ್ತಿ ಇಲ್ಲ, ಅದಕ್ಕೆ ನಾವು ಈಗ CBIಗೆ ವಹಿಸಬೇಕು ಅಂತ ಹೇಳಿ ಈಗ ಸುಪ್ರೀಂ ಕೋರ್ಟಿಗೆ ಹೋಗಿದ್ದೀವಿ.
ಇದು ಏನು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ MK ಗಣಪತಿಯವರ ಒಂದು ಕೇಸನ್ನು ಸಿಬಿಐಗೆ ವಹಿಸಬೇಕು ಅಂತಕ್ಕಂಥ ಪ್ರಕರಣ ದಾಖಲು ಮಾಡಿರ್ತಕ್ಕಂಥ ಗಣಪತಿಯವರ ತಂದೆಯ ಒಂದು ಅಭಿಪ್ರಾಯ. ಆದರೆ ಮತ್ತೋರ್ವ ಅರ್ಜಿದಾರರಾಗಿರ್ತಕ್ಕಂಥ ಅವರ ಸಹೋದರ MK ಏನು ಮಾಚೆಯವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಸರ್ ಹೇಳಿ ಸರ್, ಈಗ ಈ ಎಲ್ಲ ಪ್ರಕರಣಗಳು ಸಾಕಷ್ಟು ಬೆಳವಣಿಗೆಗಳು ಕಾಣ್ತಿದ್ರೆ ನಡುವೆ ಈಗ ಅಂತಿಮವಾಗಿ ನಿಮ್ಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಭರವಸೆ ಕಾಣ್ತಾ ಇದೆ? ಈಗ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಅಡ್ಮಿಟ್ ಆಗಿದೆ, ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಕೂಡ ಸರ್ವ್ ಆಗಿದೆ.
ಇದೀಗ ಸುಪ್ರೀಂ ಕೋರ್ಟ್ ಅಡ್ಮಿಟ್ ಆಗಿದೆ, ನಮಗೆ ಒಂದು ದೊಡ್ಡ ರಿಲೀಫ್. ಅಂದರೆ ನ್ಯಾಯ ಸಿಗೋ ಒಂದು ನಮಗೆ ತುಂಬ ವಿಶ್ವಾಸ ಇದೆ. ಯಾಕಂದರೆ ಅಲ್ಲಿ ಯಾರಿಗೂ ಮೋಸ ಆಗೋದಿಲ್ಲ. ಅಂದರೆ ಯಾರು ಇದು ನ್ಯಾಯ ಸಿಗೋ ಒಂದು ತುಂಬ ಭರವಸೆ ಇದೆ, ಸಿಗ್ತದೆ ಅಂತ.
ಸರ್, ಈಗ ನೀವು ಸುಪ್ರೀಂ ಕೋರ್ಟ್ಗೆ ಯಾವ ರೀತಿ ಅರ್ಜಿ ಸಲ್ಲಿಸಿದ್ದೀರಾ ಮತ್ತು ಯಾವಾಗ ಕೇಸ್ ಅಡ್ಮಿಟ್ ಆಯಿತು ಮತ್ತು ಏನೆಲ್ಲ ಬೆಳವಣಿಗೆಗಳಾಗಿದೆ ಈಗ?
ನಾವು ಆ್ಯಕ್ಚುಲಿ ಇದು ಅಲ್ಲಿಗೆ ಇದು ಹೈಕೋರ್ಟಿಗೆ ಸಲ್ಲಿಸುವ ಉದ್ದೇಶ ಏನಿತ್ತಂದರೆ, CID ಅವ್ರ ಮೇಲೆ ನಮಗೆ ವಿಶ್ವಾಸವಿತ್ತು. ಆದರೆ ಅವ್ರು ನಡೆದುಕೊಂಡ ರೀತಿ, ಅವರ ತನಿಖೆಯ ರೀತಿ ನಮಗೆ ಸರಿ ಕಾಣಲಿಲ್ಲ. ಯಾಕಂದರೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ನ ಅವ್ರು ಮಿಸ್ ಮಾಡಿದ್ದಾರೆ. ಅವ್ರಿಗೆ ಬೇಕಾದಂಥದ್ದನ್ನು ಅವ್ರು ಯೂಸ್ ಮಾಡಿಕೊಂಡು ಹೊಸ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಒಂದು ವಿಚಾರ ಹೇಳಿದ್ರೆ, CID ರಿಪೋರ್ಟಲ್ಲಿ ಈಗ ಡಾಕ್ಟರ್ದು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್, ಇವ್ರಿಗೆ ಇಂಗ್ಲೀಷ್ ಬರೋದಿಲ್ಲ, ಅವ್ರಿಗೆ ಕನ್ನಡ ಬರೋದಿಲ್ಲ. ಅವ್ರು ಹೇಳಿದೇನೋ ಇವ್ರು ಹೇಳಿದೇನೋ. ನಾವಂದರೆ ಡಾಕ್ಟರ್ ಜೊತೆ ನಾವು ಅವ್ರ ಜೊತೆ ಮಾತಾಡಿದ್ವಿ. ನಾವು ಮಾತಾಡಿ, ಇದು ಯಾಕೆ ಸರ್ ನೀವು ಈ ಥರ ಡಿಪ್ರೆಷನ್ ಅಂತ ಹೇಳಿದ್ರೆ, ಇಲ್ಲ ನಾವು ಡಿಪ್ರೆಷನ್ ಅಂತ ಹೇಳಲೇ ಇಲ್ಲ, ನಮಗೆ ತುಂಬ ನೋವಾಗಿದೆ ಆ ರಿಪೋರ್ಟ್ ನೋಡ್ಬಿಟ್ಟು. ನಾವು ರಿಪೋರ್ಟ್ನ ತೋರಿಸಿದ್ವಿ ಅವ್ರಿಗೆ, ಡಾಕ್ಟರ್ಗೆ. ಅವ್ರಿಗೆ ತುಂಬ ಬೇಜಾರಾಗಿದೆ, ಈ ಥರ ನಾವು ಹೇಳೇ ಇಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ಅವರು ಇದರಿಂದ ಬಂದಿದೆ. ಅದಕ್ಕೆ ನಮಗೆ ಡೌಟ್ ಬಂದು ಇಮಿಡಿಯೇಟ್ ನಾವು ಅದೇ ಹೈಕೋರ್ಟ್ಗೆ ನಾವು ಫೈಲ್ ಮಾಡಿದ್ವಿ, ನಮಗೆ ಇದ್ರ ಮೇಲೆ ನಂಬಿಕೆ ಇಲ್ಲ, ಸುಪ್ರೀಂ ಕೋರ್ಟಿಗೆ ಕೊಡಿ ಅಂತ, ಸುಪ್ರೀಂ ಕೋರ್ಟಿಗೆ ಇದು ಮಾಡಿ ಅಂತ. ಅಲ್ಲಿ ನಮ್ಮದು ಎರಡು ಇದರಲ್ಲಿ ಅವರು ನಮಗೆ ಇದ್ರದಕ್ಕೆ ಇದು ಯಾವುದು ಸ್ಪಂದಿಸಿಲ್ಲ ಯಾವುದು ಹೈಕೋರ್ಟಲ್ಲಿ. ಹಾಗಾಗಿ ನಾವು ಸುಪ್ರೀಂ ಕೋರ್ಟ್ ಮೊರೆ ಹೋದ್ವಿ. ಸುಪ್ರೀಂ ಕೋರ್ಟ್ ಇದೆ ವೆರಿ ಸ್ಟ್ರಾಂಗ್ಲಿ they agreed, ಅಂದರೆ ಇದು is very serious matter, ಇದನ್ನ ಯಾಕೆ ನೀವು ಸರ್ಕಾರ ಈ ಥರ ಮಾಡಿದ್ದೀರಿ ಅಂತ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ. ಈಗ ಮುಂದಕ್ಕೆ ನಮಗೆ ಒಂದು ನ್ಯಾಯ ಸಿಗೋ ಒಂದು ವಿಶ್ವಾಸ ಇದೆ, ತುಂಬಾ ವಿಶ್ವಾಸ ಇದೆ.
ಸರ್, ಈಗ ಗಣಪತಿಯವರ ಪ್ರಕರಣದಲ್ಲಿ ಅವರ ಪತ್ನಿ ಮತ್ತು ಮಗ ಈಗ ಖಾಸಗಿ ದೂರನ್ನು ಕೂಡ ಸಲ್ಲಿಸಿದ್ರು. ನಂತರ ಅಲ್ಲಿಗೆ ಬಿ ರಿಪೋರ್ಟ್ ಸಲ್ಲಿಕೆ ಆಯಿತು. ಈ ಎಲ್ಲ ಬೆಳವಣಿಗೆಗಳ ನಂತರ ಅವರ ಒಂದು ಸಂಪರ್ಕದಲ್ಲಿ ನೀವು ಇದ್ದಾರಾ ಮತ್ತು ಅವರ ನಿಮಗೆ ಈ ರೀತಿಯಾಗಿ ಕಾನೂನು ಹೋರಾಟಕ್ಕೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು?
ಒಂದು ವಿಚಾರ ಹೇಳ್ಬೇಕಂದ್ರೆ, ಅವರು ಕ್ಲಿಯರ್ ಆಗಿ ನಿಮ್ಮ ಮೀಡಿಯಾದ ಎದುರಿಗೆ ಹೇಳಿದ್ದಾರೆ, it should go to the CBI, CBIಗೆ ಹೋಗಲೇಬೇಕು. ಅಂದರೆ ನಮಗೆ CID ಮೇಲೆ ನಂಬಿಕೆ ಇಲ್ಲ ಅಂತ ಅವ್ರು ಅಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ. ಮತ್ತು ನಮ್ಮ ಜೊತೆನೂ ಅದ್ರ ಡಿಸ್ಕಷನ್ ಆಗಿದೆ. ಹಂಗಾಗಿ ಅವ್ರಿಗೆ ಫ್ಯಾಮಿಲಿ, ಮಕ್ಕಳ ಎಜುಕೇಷನ್ ಬಗ್ಗೆ ಸಮಸ್ಯೆ ಇದೆ. ಯಾವುದು ಇದು ಎಲ್ಲದಕ್ಕೂ ಓಡಾಡೋಕ್ಕಾಗೋದಿಲ್ಲ, ನಮಗೆ ಕಷ್ಟ ಆಗ್ತದೆ ಇಲ್ಲಿ ಹೈಕೋರ್ಟ್ಗೆ ಹೋಗೋದು ಬರೋದು, ಸುಪ್ರೀಂ ಕೋರ್ಟ್ ಹೋಗೋದು ನಮಗೂ ಸಮಸ್ಯೆ ಇದೆ. ಹಂಗಾಗಿ ಅದನ್ನು ನಾವು ಮುಂದೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ಅಂತಿಮವಾಗಿ ಈಗ ಒಂದು ಪ್ರಕರಣವನ್ನು ಎಲ್ಲಿ ತನಕ ಈಗ ಯಾವ ರೀತಿಯಾಗಿ ನೀವು ತಗೊಂಡೋಗ್ಬೇಕು ಅಂತ ತೀರ್ಮಾನ ಮಾಡಿದ್ರೆ ಮತ್ತು ಯಾವ ರೀತಿಯಾಗಿರ್ತಕ್ಕಂಥ ವಿಶ್ವಾಸ ನಿಮಗಿದೆ?
ನಮಗೆ ಅಣ್ಣನಿಗೆ ನ್ಯಾಯ ಸಿಗಬೇಕು, ಅಲ್ಲಿ ಗಂಟ ನಾವು ಹೋರಾಡ್ತೀವಿ. ನಿಮ್ದೆಲ್ಲ ಸಹಕಾರ ಬೇಕು. ಆ ದಿವಸ ನೀವು ಸಪೋರ್ಟ್ ಮಾಡಿದ್ದಕ್ಕಾಗಿ ನಾವು ಈ ಲೆವೆಲ್ ಬಂದಿದ್ದೀವಿ, ಮೀಡಿಯಾದವರು ಪಬ್ಲಿಕ್ಸ್ ಮಾಡಿದ್ದಕ್ಕೆ. ಇಲ್ಲಾಂದರೆ ಇದನ್ನು ಸ್ಟೇಷನ್ ಲೆವೆಲ್ ಮುಚ್ತಿದ್ರು ಈ ಕೇಸನ್ನ. ಅಷ್ಟು ಪ್ಲ್ಯಾನ್ ಮಾಡ್ಕೊಂಡು ಅವರು ನಡ್ಕೊಂಡಿದ್ದಾರೆ. ಇದು ನಮಗೆ ತುಂಬ ಅದು ನೋವಾಗಿದೆ, ಅದು ಅಷ್ಟು ಹೇಳೋಕ್ಕೂ ಆಗ್ತಾ ಇಲ್ಲ, ಅಷ್ಟು ನೋವಾಗಿದೆ. ಈಗ ಸುಪ್ರೀಂ ಕೋರ್ಟ್ ಹೋದ್ಮೇಲೆ ಈಗ ನಮಗೆ ನ್ಯಾಯ ಸಿಗೋ ಪೂರ್ತಿ ವಿಶ್ವಾಸ ಇದೆ, ಅದರಿಂದ ನಾವು ಹೋರಾಡ್ತೀವಿ.
ಸರಿ, ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಕೇಳಿದೆ, ಈ ಪ್ರಕರಣವನ್ನು CBI ಕೊಡಬಾರ್ದು ಯಾಕೆ ಅಂತ. ಈಗ ಹಂತದಲ್ಲಿ ರಾಜ್ಯ ಸರ್ಕಾರ ಈಗಲಾದ್ರೂ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೀನಿ.
ಯಾಕೆ ಸುಪ್ರೀಂ ಕೋರ್ಟ್ ನೀವು ಯಾಕೆ ಕೊಟ್ಟಿಲ್ಲ, ಇಷ್ಟು ಇದೊಂದು ಕಾಂಪ್ಲಿಕೇಟೆಡ್ ಕೇಸ್ ನೀವು ಯಾಕೆ ಕೊಟ್ಟಿಲ್ಲ ಅಂದರೆ ನಿಮಗೆ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ. Actually powerful minister plus 2 powerful officers ಅಲ್ಲಿ ಸ್ಟೇಟಲ್ಲಿ ಇರೋದ್ರಿಂದ ಹೆಂಗೆ ನೀವು ಅವ್ರಿಗೆ ನ್ಯಾಯ ಕೊಡಿಸ್ತೀರ ಅಂತ ಅವ್ರು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಇವರು ಉತ್ತರ ಕೊಡಬೇಕು. ಅದು ಕೊಟ್ಟ ಮೇಲೆ ಮುಂದೆ ನೋಡೋಣ, ನಮ್ಮದು ಇದು ನಾವು ಮಾಡ್ತೀವಿ, ಅದು ಯಾವ ಥರ ಅವರು ಉತ್ತರ ಕೊಡ್ತಾರೆ, ಅದು ಏನೆಲ್ಲ ಲೋಪದೋಷ ಇದೆ ಇದರಲ್ಲಿ. ಆ್ಯಕ್ಚುಲಿ CID is bogus ಅಂದರೆ ಇದು ಏನಿಲ್ಲ ರಿಪೋರ್ಟಲ್ಲಿ, ಅಂದರೆ ಏನು ಸರಿಯಾಗಿ ತೋರಿಸಿಲ್ಲ, ಒಟ್ಟರೆ ಅವ್ರನ್ನ ಪ್ಯಾಚಪ್ ಮಾಡಿದ್ದಾರೆ ಅಷ್ಟೇ. ಏನು ಅವರು ನಿರಪರಾಧಿಗಳು ಅಂತ ಒಂದು ಬಿಂಬಿಸಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಏನಿಲ್ಲ ಅದರಲ್ಲಿ. ಇನ್ವೆಸ್ಟಿಗೇಷನ್ is zero, ಏನು ಮಾಡಿಲ್ಲ. ಯಾಕಂದ್ರೆ ಒಂದು ಫೋನ್ ಕಾಲ್ ಒಂದು ತಿಂಗಳು ತಗೊಂಡ್ರೆ ಹೆಂಗೆ ಗೊತ್ತಾಗ್ತದೆ? ಹಾಂ, ಅವ್ರದ್ದು ಗಣಪತಿ ಒಂದೇ ಫೋನ್, ಎರಡು ಫೋನ್ ಇದೆ ಅವ್ರದ್ದು, ಒಂದೇ ಫೋನ್. ಮತ್ತು ಅವ್ರ ಸರ್ವಿಸ್ ಮೊಬೈಲ್ನ ಅದರಲ್ಲಿ ಸುಮಾರು ಡಾಕ್ಯುಮೆಂಟ್ಸ್ ಇತ್ತು, ಅದನ್ನೆಲ್ಲ ಅವ್ರು ನಾಶ ಮಾಡಿದ್ದಾರೆ. ಅದು ನಮಗೆ ತುಂಬ ನೋವಾಗಿದೆ.
ಈ ಥರ ಸುಮಾರು ಸಮಸ್ಯೆ ಇದೆ. ಅದಕ್ಕಾಗಿ ನಾವು ಅಲ್ಲಿಗೆ ಹೋದರೆ ಅಟ್ಲೀಸ್ಟ್ ನಮಗೆ ಒಂದು ಇರೋ ಅವರು ನಾಶ ಮಾಡೋಕ್ಕಾಗದಂಥ ಒಂದೊಂದು ದಾಖಲೆಗಳೇ ನಮಗೆ ಸಾಕು ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ. ಅದನ್ನು ನಾವು ಹೋರಾಡ್ತೀವಿ ಅಷ್ಟೇ.
ಇದು MK Ganapati ಅವರ ಸಾವಿಗೆ ನ್ಯಾಯ ಬೇಕು ಅಂತೇಳಿ ಹೋರಾಟ ಮಾಡ್ತಿರ್ತಕ್ಕಂಥ ಅವರ ತಂದೆ ಕುಶಾಲಪ್ಪ ಹಾಗೂ ಅವರ ಸಹೋದರ MK ಮಾಚೆ ಅವರ ಹೇಳ್ತಕ್ಕಂಥ ಮಾತು ಅಂದ್ರೆ, ನಮಗೆ CID ಏನು ತನಿಖೆ ಮಾಡಿದರ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಂಬಿಕೆ ಇಲ್ಲ, ವಿಶ್ವಾಸನೂ ಇಲ್ಲ. ಹಾಗಾಗಿ ನಮ್ಮ ಗಣಪತಿಯವರ ಸಾವಿಗೆ ನ್ಯಾಯ ಬೇಕಾಗಿದೆ. ಅದಕ್ಕಾಗಿ ನಾವು ಕಾನೂನಿನ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ್ದೀವಿ. ಆ ಮೂಲಕವಾದರೂ ಕೂಡ CBI ತನಿಖೆಗೆ ಒಂದು ಪ್ರಕರಣ ಹೋಗುತ್ತೆ. ಆಗ ಈ ಒಂದು ಮೂಲಕವಾದರೂ ಕೂಡ ನಮ್ಮ ಗಣಪತಿಯವರ ಸಾವಿಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥ ವಿಶ್ವಾಸ ನಮ್ಮದಾಗಿದೆ ಅಂತಕ್ಕಂಥದ್ದು ಅವರ ಮಾತಾಗಿದೆ. ಕ್ಯಾಮ್ರಾಮನ್ ನಮ್ಮ ಜೊತೆ ಮಂಜುನಾಥ್ KB, TV9 Madikeri.